ಸಮಾಜದಲ್ಲಿ ಇನ್ನೂ ಹೋಗಿಲ್ವಾ ಅನಿಷ್ಟ ಪದ್ಧತಿ? ಯಾದಗಿರಿಯಲ್ಲಿ ಅನಿಷ್ಟ ಪದ್ಧತಿ ಇನ್ನೂ ಜೀವಂತವಾಗಿದೆ. ಸವರ್ಣೀಯರಿಂದ ದಲಿತರಿಗೆ ಸಾಮಾಜಿಕ ಬಹಿಷ್ಕಾರವನ್ನ ಹಾಕಲಾಗಿದೆ. ಸಾಮಾಜಿಕ ಬಹಿಷ್ಕಾರ ಹಾಕಿದ ಸವರ್ಣೀಯ ಮುಖಂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ವಿಚಾರ ಗಲಾಟೆ ಆಗಿದೆ. ಅಂಬೇಡ್ಕರ್ ಭವನ ಜಾಗದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣಕ್ಕೆ ಯತ್ನ ಆಗ್ತಾ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗಿದೆ. ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ದಲಿತ ಮುಖಂಡರು ಅಡ್ಡಿಪಡಿಸಿದ್ರು. ಕಟ್ಟಡ ನಿರ್ಮಾಣಕ್ಕೆ ವಿರೋಧಿಸಿದವರಿಗೆ ಬಹಿಷ್ಕಾರದ ಶಿಕ್ಷೆಯನ್ನ ನೀಡಲಾಗಿದೆ. ದಲಿತರಿಗೆ ಸವರ್ಣೀಯ ಮುಖಂಡರಿಂದ ಈ ರೀತಿ ಬಹಿಷ್ಕಾರದ ಶಿಕ್ಷೆ ನೀಡಲಾಗಿರೋದು. ಚಹಾ ಅಂಗಡಿ, ದಿನಸಿ ಅಂಗಡಿಗಳಿಂದ ದೂರ ದಲಿತರಿಗೆ ಕ್ಷೌರದ ಅಂಗಡಿಗೆ ಪ್ರವೇಶವನ್ನ ನಿಷೇಧ ಮಾಡಲಾಗಿದೆ. ದೇವಸ್ಥಾನ ಪ್ರವೇಶಕ್ಕೆ ಅನುಮತಿಸದಂತೆ ಕಟ್ಟಪ್ಪಣೆಯನ್ನ ನೀಡಲಾಗಿದೆ. ಸಾಮಾಜಿಕ ಬಹಿಷ್ಕಾರದ ವಿರುದ್ಧ ಡಿಸಿ ಹಾಗೆ ಎಸ್ಪಿಗೆ ಈಗಾಗಲೇ ದೂರನ್ನ ಕೊಟ್ಟಿದ್ದಾರೆ. ಶೋಷಣೆ ಮಾಡಿದವರ ವಿರುದ್ಧ ಕೇಸ್ ದಾಖಲಿಸೋದಕ್ಕೆ ಮನವಿಯನ್ನ ಮಾಡಲಾಗಿದೆ. ಅಧಿಕಾರಿಗಳು ಗ್ರಾಮಕ್ಕೆ ಬಂದು ಸಮಸ್ಯೆಯನ್ನ ಬಗೆಹರಿಸುವಂತಹ ಭರವಸೆಯನ್ನ ಸಹ ನೀಡಿದ್ದಾರೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನ ಸಲುವಾಗಿ ಸರ್ಕಾರದಿಂದ ಆರು ಗುಂಟೆ ಜಮೀನು ಮಂಜೂರಾಗಿರುತ್ತದೆ. ಅದರಲ್ಲಿ ಗ್ರಾಮ ಪಂಚಾಯತ್ ಹುನ್ನಾರ ಹಾಕ್ಕೊಂಡು ನಮಗೆ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಕಟ್ಟಬೇಕೆಂದು ಭಾಳದಿಂದ ಈಗ ನಾಲ್ಕನೇ ಸರಿ ಆಯಿತು. ನಮ್ಗೆ ಭಾಳಷ್ಟು ತ್ರಾಸು ಕೊಳಕತ್ತಾರ ನಮ್ಗೆ ಸರ್. ನಮ್ಮ ದನಗಳಲ್ಲಿ ಹೊಡೆದು ಬರ್ತಾರಲ್ಲ ಕಾಯಿಲೆ, ಯಾರು ದನ ಕಾಯ್ಬಾರ್ದು, ಯಾಕಂದ್ರೆ ಅವ್ರು ಪಂಚಾಯತಿ ಜಾಗ ಬಿಡಲಾಗ್ಯಾರ ಅಂತೇಳಿ ಅದೊಂದು ಮಾಡಿ ಕಾಯ್ದ್ರೆ ಅವರು ಬಹಿಷ್ಕಾರ ಮಾಡ್ಯಾರ ಸರ್. ಮತ್ತೆ ಬಂದು ಹೋಟೆಲ್ದಾಗ ಬಂದು ಕೇಸಿ ನಮ್ಮ ದಿನ ಚಹಾ ಕುಡಿಯೋಕೆ ಹೋಗ್ತಿದ್ರು ಅವರು. ಆದ ನಂತರ ಇಲ್ಲ ಏ ಎಲ್ಲರೂ ಬಂದು ಬಂದಂತ ನಿಮ್ಗೆ ಕೊಡಬಾರ್ದಂತಪ್ಪ ಚಾ ಮೆಂಬರ್ಗಳು ನಮ್ಗೆ ಹೇಳಾರ, ಇಲ್ಲಾಂದ್ರೆ ನಮ್ಮದು ಲೈಸೆನ್ಸ್ ರದ್ದು ಮಾಡ್ತೀವಿ ಅಂತ ಹೇಳ್ಯಾರ. ಸಾಮಾಜಿಕವಾಗಿ ಸಾಮಾಜಿಕವಾಗಿ ಬಹಿಷ್ಕಾರ ಮಾಡ್ಯಾರ ಸರ್. ನಮ್ಮನ್ನು ಕೂಲಿ ಕೆಲಸ ಇರುತ್ತೆ ಅವ್ರು ಮಾತಾಡ್ರಿ ಸರ್. ಈಗ ಎರಡು ಮೂರು ದಿನ ಆಗ್ಯದ ಅದೆಲ್ಲ ಮಾತಾಡಿ ಟ್ಯಾಕ್ಸ್.
ದಲಿತರಿಗೆ ಮಂಜೂರಾಗಿರ್ತಕ್ಕಂಥ ಅಂದ್ರೆ ಆಗಿನ ಎರಡು ಸಾವಿರದ ಹದಿನೇಳರಲ್ಲಿ ಆಗಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರು ಅಲ್ಲಿನ ದಲಿತ ಸಮಾಜಕ್ಕೆ ಅಂಬೇಡ್ಕರ್ ಭವನದ ಸಲುವಾಗಿ ಆರು ಗುಂಟೆ ಜಮೀನನ್ನು ಮೀಸಲಾಗಿಟ್ಟಿದ್ರು. ಈ ಎಸ್ ಸಿ ಮಂದಿಗೆ ಆರು ಗುಂಟೆ ಜಮೀನು ಮಂಜೂರಾಗಿದೆ ಅಂತದ್ದು ತಿಳ್ಕೊಂಡು ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಇದು ಹೆಂಗಾನ ಮಾಡಿ ಕಸ್ಕೋಬೇಕು, ರೋಡಿಗಿದೆ ಅಂತದ್ದು ತಿಳ್ಕೊಂಡು ಇವ್ರ ಮೇಲೆ ನಿರಂತರವಾಗಿ ಸುಮಾರು ಒಂದು ವರ್ಷದಿಂದ ಆ ಜಮೀನು ನಮಗೆ ಕೊಡ್ರಿ ನಮ್ಗೆ ಕೊಡ್ರಿ ನಮಗೆ ಕೊಡ್ರಿ ಅಂತ ಇದೇ ರೀತಿ ಅವರಿಗೆ ಹರಸ್ಮೆಂಟ್ ಕೊಟ್ಟಿದ್ದಾರೆ, ಶೋಷಣೆ ಮಾಡಿದ್ದಾರೆ. ಒಂದು ವರ್ಷದಿಂದ ಅವ್ರು ತಳ್ಕೊಂಡು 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 ಸುಮಾರು ನಾಲ್ಕು ಸರಿ ಸರ್ವೆ ಆಗಿದಾವೆ ಅಲ್ಲಿ. ಹಜರತ್ ಅಲಿ ಅಂತಕ್ಕಂಥವ್ರು ಏನು ಮಾಡಿದಾರಪ್ಪ ಅಂದ್ರೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಅಲ್ಲಿ ಇವರು ಕಟಿಂಗ್ ಮಾಡ್ಕೊಳಕ್ಕೆ ಹೋದಂಥ ಸಂದರ್ಭದಲ್ಲಿ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದಾರೆ. ಅವ್ರು ಏನು ಹೇಳ್ತಾರಪ್ಪ ಅಂದರೆ.
ಈ ರೀತಿ ಚಿನ್ನಕಾರ ಗ್ರಾಮದಲ್ಲಿ ಸಾಮಾಜಿಕ ಬಹಿಷ್ಕಾರ ಹಾಕಿದ್ದಾರೆ ಅಂತ ಹೇಳಿ ತಿಳಿಸಿ ಬಂದಿತ್ತು. ತಕ್ಷಣವೇ ನಮ್ಮ ಸಹಾಯಕ ನಿರ್ದೇಶಕರಿಗೆ ನಾನು ಫೋನ್ ದೂರವಾಣಿ ಮೂಲಕ ಸಂಪರ್ಕಿಸಿ ಸದರಿ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ವರದಿ ಕೊಡಲು ತಿಳಿಸಿದ್ದೀವಿ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ವಿಸಿಟ್ ಮಾಡಿರೋಂಥ ಫೋಟೋಗಳನ್ನು ಕಳಿಸಿದ್ದಾರೆ ಮತ್ತು ಇನ್ನೂ ಸಂಪೂರ್ಣ ವರದಿಯನ್ನು ಕೊಟ್ಟಿಲ್ಲ. ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೂ ಕೂಡ ಹೋಗಿ ಪರಿಶೀಲಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಮತ್ತು ಎ ಸಿ ಸರು ಮತ್ತು ಡಿ ಎಸ್ ಪಿ ಅವರು ವಿಸಿಟ್ ಮಾಡಿ ಸ್ಥಳ ಪರಿಶೀಲನೆ ಮಾಡ್ತೀವಿ. ಮತ್ತು ಕಟಿಂಗ್ ಮಾಡೋದಿಲ್ಲ ಅಂತಂದು ಹೇಳ್ಬಿಟ್ಟು ಒಂದು ವಿಡಿಯೋ ಬಂದಿದೆ. ಅದು ವಿಡಿಯೋದಲ್ಲಿ ತೆಲುಗುದಲ್ಲಿ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ನಾವು ಡಿ ಎಸ್ ಪಿ ಸರ್ ಜೊತೆಗೆ ಡಿಸ್ಕಸ್ ಮಾಡಿ ಇದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ರಿ ಅಂತ ಹೇಳಿ ತಿಳಿಸಿದ್ದೇವೆ. ಹಾಗೆ ಅವರು ಕೂಡ ಪರಿಶೀಲನೆ ಮಾಡಿ ಸೂಕ್ತ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸಂತ್ರಸ್ತರಿಗೆ ನ್ಯಾಯವನ್ನು ಒದಗಿಸಿಕೊಡ್ತೇವೆ ಅಂತೇಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.